ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಅಚ್ಯುತ್ ನಚ್ಚಿ ಮಾಡಿದಂತಹ ಮಹಾ ಪ್ಲ್ಯಾನ್ಗೆ ನಿಜಕ್ಕೂ ಕೂಡ ದೇವಯಾನಿಯ ಹಾಗೆ ಅಶ್ವಿನಿ ತತ್ತರಿಸಿ ಹೋಗ್ತಿದ್ದಾರೆ. ದೇವಯಾನಿಯ ಅಶ್ವಿನಿಯ ರಿಯಲ್ ಮುಖ ಏನು ಅನ್ನೋದು ಆಚೆ ಬರ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಚ್ಯುತ್, ಭೂಮಿಯ ಹಾಗೆ ನಚ್ಚಿ, ಸತ್ಯಣ್ಣ ನಾಲ್ವರು ಕೂಡ ಸೇರಿಕೊಂಡು ಒಂದು ದೊಡ್ಡ ಮಹಾ ಪ್ಲಾನನ್ನು ಮಾಡ್ತಾರೆ. ಈ ಕಡೆ ನಚ್ಚಿಗೂ ಕೂಡ ಅಚ್ಯುತ್ಗೆ ಅಶ್ವಿನಿ ಮನಸ್ವಿನಿ ಅಲ್ಲ ಅನ್ನೋ ಅನುಮಾನ ಇದೆ ಅನ್ನೋದು ಗೊತ್ತಾಗತ್ತೆ. ಅದಕ್ಕಾಗು ಅದಕ್ಕಾಗಿಯೇ ಇಲ್ಲಿ ನಚ್ಚಿ ಅಚ್ಯುತ್ ಜೊತೆ ಕೈ ಜೋಡಿಸ್ತಾರೆ. ಇಲ್ಲಿ ಅಚ್ಯುತ್ ಒಂದು ಪ್ಲಾನನ್ನು ಹೇಳ್ತಾರೆ. ಆ ಒಂದು ಪ್ಲಾನ್ ಪ್ರಕಾರ ನಾವೇನಾದರೂ ನಡ್ಕೊಂಡ್ರೆ ಖಂಡಿತವಾಗ್ಲೂ ಅಶ್ವಿನಿ ಮನಸ್ವಿನಿ ಅಲ್ಲ ಅಂತಕ್ಕಂಥ ಸತ್ಯ ಹೊರಗಡೆ ಬೀಳುತ್ತೆ ಅಂತ ಹೇಳ್ತಾರೆ. ಆ ಒಂದು ಪ್ಲಾನ್ ಎಲ್ರಿಗೂ ಕೂಡ ತುಂಬಾನೇ ಇಷ್ಟ ಆಗತ್ತೆ. ಜೊತೆಗೆ ಇಲ್ಲಿ ನಚ್ಚಿ ಒಂದು ಕಂಡೀಷನ್ ಕೂಡ ಹಾಕ್ತಾರೆ ಅಚ್ಯುತ್ಗೆ. ಈ ಒಂದು ಪ್ಲಾನ್ ಏನಾದರೂ ನಿನ್ನ ವಿರುದ್ಧವಾಗಿ ರಿಸಲ್ಟ್ ಬಂದರೆ ಈ ಒಂದು ಪ್ಲಾನಲ್ಲಿ ಖಂಡಿತವಾಗ್ಲೂ ನೀನು ಅಶ್ವಿನಿನ ಮನಸ್ವಿನಿ ಅಂತ ಒಪ್ಕೋಬೇಕು, ಇನ್ನೆಂದೂ ಕೂಡ ನೀನು ಕ್ವೆಶನ್ ಮಾಡಬಾರ್ದು, ನಿನ್ನ ಅನುಮಾನ ಡೌಟ್ಗಳು ಕ್ಲಿಯರ್ ಆಗಬೇಕು, ಇನ್ನೆಂದೂ ಕೂಡ ನೀನು ಈ ಒಂದು ಕ್ವೆಶನನ್ನು ರೈಸ್ ಮಾಡೋ ಹಾಗಿಲ್ಲ ಅಂತ. ಅದಕ್ಕೆ ಅಜಿತ್ ಕೂಡ ಸಮ್ಮತಿಯನ್ನು ಸೂಚಿಸ್ತಾರೆ. ಅದೇ ಕಾರಣಕ್ಕೆ ಇಲ್ಲಿ ನಚ್ಚಿ ತುಂಬಾನೇ ಪಕ್ಕಾ ಪ್ಲಾನ್ ಮಾಡಿ ಅಶ್ವಿನಿಯನ್ನ ತಾನು ಇರ್ತಕ್ಕಂಥ ಹಾಸ್ಪಿಟಲ್ಗೆ ಕರ್ಸ್ಕೋತಾರೆ. ಆ ಒಂದು ಹಾಸ್ಪಿಟಲ್ಗೆ ಕರ್ಸ್ಕೊಂಡಂತ ನಚ್ಚಿ ಅಶ್ವಿನಿಯನ್ನ ಒಳಗಡೆ ಕರ್ಸ್ಕೊಂಡು ಬ್ಲಡ್ ಡೊನೇಟ್ ಮಾಡಲಿಕ್ಕೆ ಹೇಳ್ತಾರೆ. ಬಟ್ ಅಶ್ವಿನಿ ಅದಕ್ಕೆ ಸಮ್ಮತಿಸೋದಿಲ್ಲ. ಆದರೆ ಇಲ್ಲಿ ನಚ್ಚಿ ನಾನು ಮಾಡ್ತಾ ಇದ್ದೀನಿ, ನೀನು ಮಾಡು, ರಕ್ತದಾನ ಮಹಾದಾನ ಅಂತ ಹೇಳಿದಾಗ ಈಗ ತಾನೇ ಮಾಡಿದ್ದೆ ಮೂರು ತಿಂಗಳಲ್ಲಿ ಅಂತ ಹೇಳ್ತಾಳೆ ಅಶ್ವಿನಿ. ಪರವಾಗಿಲ್ಲ, ನಾನು ಕೂಡ ಮಾಡಿದ್ದೆ, ಅದರಲ್ಲಿ ಏನಿದೆ ಮಾಡಬಹುದು, ಮಾಡು, ನಾನೇ ಡಾಕ್ಟರ್ ಅಲ್ವಾ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಹಾಗಾಗಿ ಹೇಗೂ ನಚ್ಚಿನೂ ಮಾಡ್ತಿದ್ದಾನೆ, ನಾನು ಮಾಡೋಣ, ಅದರಲ್ಲಿ ಏನಿದೆ ಅಂತ ಅಂದ್ಕೊಂಡು ಅಶ್ವಿನಿ ಕೂಡ ಬ್ಲಡ್ ಡೊನೇಟ್ ಮಾಡಿಬಿಡ್ತಾಳೆ. ಬ್ಲಡ್ ಡೊನೇಟ್ ಮಾಡ್ತಿದ್ದಾಗನೇ ನಚ್ಚಿ ತುಂಬಾನೇ ಸುಪರ್ಬಾಗಿ ಅಶ್ವಿನಿಯನ್ನ ಅಲ್ಲಿಂದ ಸಾಗಾಕ್ತಾರೆ. ಅಶ್ವಿನಿಗೆ ಕಿಂಚಿತ್ತು ಕೂಡ ಡೌಟ್ ಬರುವುದಿಲ್ಲ. ನಂತರ ಆಕೆಯ ಬ್ಲಡ್ ಸ್ಯಾಂಪಲನ್ನು ತಗೊಂಡು ಡಿ ಎನ್ ಎ ಟೆಸ್ಟ್ಗೆ ಅಂತ ಕಳಿಸ್ತಾರೆ. ತದನಂತರ ಇಲ್ಲಿ ಮನೆಗೆ ಬಂದಾಗ ದೇವಯಾನಿಗೆ ಈ ರೀತಿ ಅಶ್ವಿನಿ ಬ್ಲಡ್ ಕೊಟ್ಟಿರೋದು ಗೊತ್ತಾಗತ್ತೆ. ಅಶ್ವಿನಿಯನ್ನ ಪ್ರಶ್ನೆ ಮಾಡ್ತಾರೆ, ಏನಾದರೂ ಸಿಕ್ಬಿದ್ರೆ ಏನು ಮಾಡೋದು, ನಚ್ಚಿ ಯಾಕೆ ನಿನ್ನ ಹತ್ರ ಬ್ಲಡ್ ಕೊಡಿಸ್ತಾ, ಹಾಗೆ ಹೀಗೆ ಅಂತ ಒಂದಷ್ಟು ಪ್ರಶ್ನೆಗಳನ್ನ ರೇಸ್ ಮಾಡ್ತಾರೆ ದೇವಯಾನಿ. ಬಟ್ ನನಗೆ ಆ ರೀತಿ ಏನೂ ಅನಿಸ್ಲಿಲ್ಲ, ಪ್ಲ್ಯಾನ್ ಮಾಡಿ ನಾನು ಬ್ಲಡ್ ತೊಗೊಂಡ್ರು ಅಂತ. ಯಾಕಂದರೆ ನಚ್ಚಿನೂ ಕೊಟ್ಟ, ನಾನು ಕೊಟ್ಟೆ, ಅದರಲ್ಲಿ ಏನಿದೆ ಸುಮ್ಮನೆ ವರಿ ಮಾಡ್ಕೋತದ್ರ ಮೇಡಮ್ ಅಂತ ಹೇಳಿ ಅಶ್ವಿನಿ ಅದಕ್ಕೆ ಬ್ರೇಕ್ ಹಾಕ್ತಾಳೆ. ತದನಂತರ ಇಲ್ಲಿ ನಚ್ಚಿ ಬ್ಲಡ್ ರಿಪೋರ್ಟ್ ಬಂತ ಅಂತ ಹೇಳಿ ಹಾಸ್ಪಿಟಲ್ ಸಿಬ್ಬಂದಿ ಜೊತೆ ಮಾತನಾಡಬೇಕಾದ್ರೆ ಅಲ್ಲಿ ಅದನ್ನು ದೇವಯಾನಿ ಕೇಳಿಸ್ಕೋತಾರೆ. ಕೇಳಿಸ್ಕೊಂಡಿದ್ದೆ ನಚ್ಚಿನ ನೇರವಾಗಿ ಬಂದು ಪ್ರಶ್ನೆ ಮಾಡ್ತಾರೆ, ಏನು blood test report D N A ಅಂತ ಹೇಳ್ತಿದ್ಯಲ್ಲ ನಚ್ಚಿ, ಏನು ವಿಷಯ ಅಂತ. ಆಗ ಪೆದ್ದ ನಚ್ಚಿ ನಿಜವಾಗ್ಲೂ ಎಲ್ಲ ವಿಷಯನೂ ಕೂಡ ಹೇಳ್ಬಿಡ್ತಾರೆ. ನಾವು ಅಶ್ವಿನಿನ ಮನಸ್ವಿನಿನ ಅನ್ನೋದನ್ನ ಕಂಡುಹಿಡಿಬೇಕು ಅಂತ ಅಣ್ಣ, ನಾನು, ಸತ್ಯಣ್ಣ ಎಲ್ಲರೂ ಕೂಡ ಸೇರಿಕೊಂಡು ಒಂದು ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ಅಶ್ವಿನಿ ಬ್ಲಡ್ನ ತಗೊಂಡಿದ್ದೀವಿ ಡಿ ಎನ್ ಎ ಟೆಸ್ಟ್ಗೋಸ್ಕರ, ಅದೇ ರಿಪೋರ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ, ಈ ಒಂದು ವಿಷಯವನ್ನು ನನ್ನ ಹತ್ರ ಹೇಳಿದ್ಯಾ, ಆದಷ್ಟು ಬೇಗ ರಿಪೋರ್ಟ್ ತಗೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ, ಜೊತೆಗೆ ಈ ಒಂದು ವಿಷಯ ನನಗೆ ಹೇಳಿದ್ಯಾ ಅನ್ನೋದು ಅಜಿತ್ಗೆ ಹೇಳೋಕೆ ಹೋಗಬೇಡ ಅಂತ ಹೇಳಿ ದೇವ್ಯಾನಿ ನಚ್ಚಿನ ಲಾಕ್ ಮಾಡ್ತಾರೆ. ಈ ಕಡೆ ಅಶ್ವಿನಿನ ಹೋಗಿ ತರಾಟೆ ತಗೋತಾರೆ. ನೋಡಿದ್ಯಾ ಏನಾಗಿದೆ ಅಂತ, ನೀನು ಅವತ್ತು ಬ್ಲಡ್ ಕೊಟ್ಟು ಬಂದೆ, ನಾನು ಅವತ್ತೇ ಕ್ವೆಶನ್ ರೈಸ್ ಮಾಡಿದೆ, ಡೌಟ್ ರೈಸ್ ಮಾಡಿದೆ, ಆದರೆ ನೀನು ಏನಂದೆ ಆ ರೀತಿ ಏನೂ ಇಲ್ಲ ಅಂತ. ಇವತ್ತೇನಾದರೂ ಆ ವಿಷಯ ನನಗೆ ಕಿವಿಗೆ ಬೀಳದೆ ಇದ್ದಿದ್ರೆ ಮುಂದೆ ಏನಾಗ್ತಿತ್ತು ಗೊತ್ತಾ, ನೀನು ಮನಸ್ವಿನಿ ಅಲ್ಲ ಅಂತಕ್ಕಂಥ ವಿಷಯ ರಿವೀಲ್ ಆಗ್ತಾ ಇತ್ತು. ಹೀಗೆ ಹೇಗಾದರೂ ಮಾಡಿ ಇಲ್ಲಿ ರಿಪೋರ್ಟ್ನ ಚೇಂಜ್ ಮಾಡಬೇಕು ಅಂತ ಹೇಳ್ತಾರೆ. ಅಶ್ವಿನಿ ಆ ಕೆಲಸವನ್ನು ವಹಿಸ್ಕೋತಾರೆ. Because ಅದೇ ಒಂದು ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರ ಮಗನಿಗೆ ಲ್ಯಾಪ್ಟಾಪ್ ಬೇಕಿರತ್ತೆ, ಅದನ್ನು ಇವರು ಫುಲ್ಫಿಲ್ ಮಾಡಿದೆ, ಇವ್ರಿಗೆ ರಿಪೋರ್ಟ್ ಹೇಗೆ ಬೇಕು ಹಾಗೆ ಬರ್ಸ್ಕೋತಾರೆ. ಬಟ್ ಆ ರೀತಿ ಬರ್ಸ್ಕೋಬೇಕು ಅಂದರೆ ರಿಪೋರ್ಟ್ ಚೇಂಜ್ ಮಾಡೋದಲ್ಲ, ಬ್ಲಡ್ಡೇ ಚೇಂಜ್ ಆಗಬೇಕು, ಟೆಸ್ಟ್ ರಿಪೋರ್ಟ್ ಕರೆಕ್ಟಾಗಿ ಬರಬೇಕು ಅಂತ ಹೇಳಿ ದೇವ್ಯಾನಿ ಮತ್ತೊಂದು ಪ್ಲ್ಯಾನನ್ನು ಮಾಡ್ತಾರೆ. ಹೇಗೋ ಮನಸ್ವಿನಿ ಭೂಮಿನೇ, ಭೂಮಿ ಮನೆಯಲ್ಲಿದ್ದಾಳೆ ಅಂದರೆ ಅವಳ ಒಂದು ಬ್ಲಡ್ ತೊಗೊಂಡ್ರೆ ಆ ಒಂದು ಟೆಸ್ಟ್ ರಿಪೋರ್ಟ್ ಡಿ ಎನ್ ಎಗೆ ಮ್ಯಾಚ್ ಆಗುತ್ತೆ ಅಂತ ದೇವ್ಯಾನಿ ತುಂಬ ಚೆನ್ನಾಗಿ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೆ ಇಲ್ಲಿ ಭೂಮಿಯ ಬ್ಲಡ್ ತಗೊಳುತ್ತೆ, ಬ್ಲಡ್ ತಗೊಳ್ಳೋದಕ್ಕೋಸ್ಕರ ಮಗುದೊಂದು ಮಹಾ ಪ್ಲಾನನ್ನು, ಮಹಾ ಸಂಚನ್ನ ಮಾಡ್ತಾರೆ ದೇವ್ಯಾನಿ. ಆ ಒಂದು ಸಂಚಿಗೆ ಕ್ಲೀನಾಗಿ ಲಾಕ್ ಆಗ್ತಾಳೆ ಭೂಮಿ. ಯಾಕಂದರೆ ಮನೆಗೆ ಶುಗರ್ ಟೆಸ್ಟ್ಗೆ ಅಂತ ದೇವ್ಯಾನಿ ಹಾಸ್ಪಿಟಲ್ ಸಿಬ್ಬಂದಿಯನ್ನು ಕರೆದು ಭೂಮಿಯನ್ನು ಕೂಡ ಟೆಸ್ಟ್ ಮಾಡಿಸು ಅಂತ ಹೇಳಿ ಭೂಮಿಯನ್ನು ಲಾಕ್ ಮಾಡಿ ಅವಳ ಬ್ಲಡ್ಡನ್ನು ತಗೊಂಡು ಆ ಒಂದು ಬ್ಲಡ್ಡನ್ನು ಗೌರ್ಮೆಂಟ್ ಹಾಸ್ಪಿಟಲ್ಗೆ, ಅಂದರೆ ನಚ್ಚಿ ಯಾವ ಒಂದು ಹಾಸ್ಪಿಟಲ್ಗೆ ರಿಪೋರ್ಟ್ಗೆ ಅಂತ ವೇಟ್ ಮಾಡ್ತಿದ್ದಾರೋ ಆ ಹಾಸ್ಪಿಟಲ್ಗೆ ಸೇರುವ ಹಾಗೆ ಮಾಡಿ ಆ ಒಂದು ಟೆಸ್ಟ್ ಅನ್ನ ಡಿ ಎನ್ ಎ ಜೊತೆ ಮ್ಯಾಚ್ ಮಾಡಲಿಕ್ಕೆ ಹೇಳ್ತಾರೆ. ಇದ್ರ ಪ್ರಕಾರವಾಗಿ ಹೇಗೂ ಭೂಮಿ ಬ್ಲಡ್ ಹೋಗಿರೋದ್ರಿಂದ ಡಿ ಎನ್ ಎ ಮ್ಯಾಚ್ ಆಗತ್ತೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ ಮನೆಯಲ್ಲಿ, ಎಲ್ಲರೂ ಕೂಡ ತುಂಬಾನೇ ಮುದ್ದಾಗಿ ರೆಡಿ ಆಗಿದ್ದಾರೆ. ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಎಲ್ಲರೂ ಕೂಡ ಸಿದ್ಧವಾಗಿದ್ದಾರೆ. ಆದರೆ ಇಲ್ಲಿ ದೇವಯಾನಿಗೆ ನಿಜವಾಗ್ಲೂ ಕೂಡ ನಿಂತಲ್ಲಿ ನಿಲ್ಲೋಕ್ಕಾಗ್ತಿಲ್ಲ, ಕೂತಲ್ಲಿ ಕೂರೋಕ್ಕಾಗ್ತಿಲ್ಲ. ಅದಕ್ಕೆ ಕಾರಣ ಆ ಒಂದು ಟೆಸ್ಟ್ ರಿಪೋರ್ಟ್ ಇವತ್ತು ಬರುವುದ್ರಲ್ಲಿದೆ. ಟೆಸ್ಟ್ ರಿಪೋರ್ಟನ್ನು ಮೊದಲು ತಾನು ನೋಡಬೇಕು, ಕನ್ಫರ್ಮ್ ಮಾಡ್ಕೋಬೇಕು, ಅದರಲ್ಲಿ ಅಶ್ವಿನಿ ಮನಸ್ವಿನಿನೇ ಅನ್ನೋದು ಖಾತ್ರಿಯಾಗಿದೆಯಾ ಅನ್ನೋದನ್ನ ತಿಳ್ಕೋಬೇಕು ಅನ್ನೋ ಕುತೂಹಲದಲ್ಲಿ ವೆಯ್ಟ್ ಮಾಡ್ತಿರ್ತಾರೆ. ಆಗ ಅಶ್ವಿನಿ ಬಂದು, ಯಾಕೆ ಮೇಡಮ್ ವೆಯ್ಟ್ ಮಾಡ್ತಿದ್ರ, ನಾವು ಅನ್ಕೊಂಡಿದ್ ರಿಪೋರ್ಟೇ ಬರುತ್ತಾ, ನಾವು ಚೇಂಜ್ ಮಾಡಿಸಿದೀವಿ ಅಂದಮೇಲೆ ಇನ್ನೇನು ಬರುತ್ತೆ, ಸುಮ್ಮನೆ ಅವನ್ನ ಯಾಕಣ ವರಿ ಮಾಡ್ಕೋತಾ ಇದ್ದೀರಾ ಅಂತ ಹೇಳಿದಾಗ, ಇಲ್ಲ ನನ್ನ ಕಣ್ಣಾರೆ ನೋಡಬೇಕು ನಾನು ಅಂತ ಅನ್ಕೋತಿದ್ದಾಗೆ ಅಲ್ಲಿಗೆ ಒಂದು ಕೊರಿಯರ್ ಬರುತ್ತೆ. ಕೊರಿಯರ್ ಬರ್ತಿದ್ದಾಗೆ ಅದು ಅದೇ ಕೊರಿಯರ್ ಆಗಿರತ್ತೆ ಅಂತ ಹೇಳಿ ಓಪನ್ ಮಾಡಲಿಕ್ಕೆ ಮುಂದಾಗ್ತಾರೆ ಅಶ್ವಿನಿ ದೇವಯಾನಿ. ಬಟ್ ಅಶ್ವಿನಿ ಶ್ರವಣ್ ಅವರು ಬಂದಿದೆ, ಏನದು ನಚ್ಚಿಗೆ ಬಂದಿರೋ ಲೆಟರನ್ನು ನೀವು ಹೇಗೆ ಇಲ್ಲಿ ಓಪನ್ ಮಾಡಲಿಕ್ಕೆ ನೋಡ್ತಿದ್ದೀರಾ? ಇದು ತಪ್ಪಲ್ವಾ? ಈ ರೀತಿಯೆಲ್ಲ ಮತ್ತೊಬ್ರು ಲೆಟರನ್ನು ಓಪನ್ ಮಾಡಬಾರ್ದು ಮನಸ್ವಿನಿ ಅಂತ ಹೇಳಿ ಅಶ್ವಿನಿ ಕೈಯಿಂದ ಆ ಒಂದು ಲೆಟರನ್ನು ತೆಗೆದುಕೊಂಡು ನಚ್ಚಿಗೆ ಹೋಗಿ ಶ್ರವಣ್ ಅವರು ಕೊಡ್ತಾರೆ. ಅಷ್ಟರಲ್ಲಿ ಮನೆ ಮಂದಿ ಎಲ್ಲರೂ ಕೂಡ ಸೇರಿರ್ತಾರೆ. ಆ ಒಂದು ರಿಪೋರ್ಟನ್ನು ನೋಡಿದಂಥ ನಚ್ಚಿ ಇಲ್ಲಿ ಶ್ರವಣ್ ಅವರ ಹತ್ರ ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಿದ್ದಾನೆ. ಆ ಒಂದು ವಿಷಯ ನಿಜಕ್ಕೂ ಕೂಡ ದೇವಯಾನಿ ಅಶ್ವಿನಿಗೆ ಸಹಿಸೋಕೆ ಅಸಾಧ್ಯವಾಗಿದೆ. ಅವರ ಸಮಾಧಿ ತೋಡ್ತಕ್ಕಂಥ ವಿಷಯ ಆಗಿದೆ. ಖಂಡಿತವಾಗ್ಲೂ ಅವರ ಚಟ್ಟ ಕಟ್ಟುವುದಂತೂ ನಚ್ಚಿ ಗ್ಯಾರಂಟಿ ಅನ್ನುವ ಹಾಗಿದೆ. ಯಾಕಂದ್ರೆ ಇಲ್ಲಿ ನಚ್ಚಿ ಮಾವ ಅಜಿತ್ ಅಣ್ಣಂಗೆ ಮನಸ್ವಿನಿ ಅಶ್ವಿನಿ ಬೇರೆ ಬೇರೆ ಅನ್ನುವ ಅನುಮಾನ ಆಯಿತು. ಅದೇ ಕಾರಣಕ್ಕೆ ನಾನು ಕೂಡ ಅವ್ರ ಜೊತೆ ಸೇರಿಕೊಂಡು ನಾನೇ ವರ್ಕ್ ಮಾಡ್ತಿರೋ ಹಾಸ್ಪಿಟಲ್ಗೆ ಅಶ್ವಿನಿ ಕರೆದು ಅಲ್ಲಿ ಬ್ಲಡ್ನ ತಗೊಂಡೆ. ಆ ಒಂದು ಬ್ಲಡ್ಡನ್ನು ನಿಮ್ಮ ಜೊತೆ ಮ್ಯಾಚ್ ಮಾಡಲಿಕ್ಕೆ ಡಿ ಎನ್ ಎ ಟೆಸ್ಟ್ಗೆ ಅಂತ ಕೊಟ್ಟಿದ್ದೆ, ಅದರ ರಿಪೋರ್ಟ್ ಬಂದಿದೆ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಅಜಿತ್ ನಿಮ್ಮ ಮಗಳು ಬ್ಲಡ್ ಬ್ಲಡ್ಡೇ ಬೇರೆ, ಅಶ್ವಿನಿ ಬ್ಲಡ್ ಗ್ರೂಪೇ ಬೇರೆ ನೋಡಿ ಮಾವ ಅಂತ ಹೇಳಿದಾಗ ಶ್ರವಣ್ಗೆ ಶಾಕ್ ಆಗ್ತದೆ. ಆದರೆ ಆ ಒಂದು ಒಂದೇ ಒಂದು ರಿಪೋರ್ಟಲ್ಲಿ ಮನಸ್ವಿನಿ ಅಶ್ವಿನಿ ಒಂದೇ ಅಂತಕ್ಕಂಥದ್ದು ಬಂದಿದೆ. ಅದನ್ ಅದರಿಂದಾಗಿ ದೇವಯಾನಿ ಮತ್ತು ಅಶ್ವಿನಿ ಇಬ್ಬರು ಕೂಡ ತುಂಬಾನೇ ಖುಷಿ ಪಡ್ತಾರೆ. ಬಟ್ ಅದು ಕ್ಷಣಿಕ ಮಾತ್ರವಾಗಿರುತ್ತೆ. ಯಾಕಂದ್ರೆ ಮತ್ತೆರಡು ರಿಪೋರ್ಟ್ಗಳು ಬರುತ್ತೆ. ಆ ಒಂದು ರಿಪೋರ್ಟ್ನಲ್ಲಿ ಅಶ್ವಿನಿ ಮನಸ್ವಿನಿ ಇಬ್ರು ಕೂಡ ಬೇರೆ ಬೇರೆ ಅಂತ ಬರ್ದಿರುತ್ತೆ. ಅದೇ ಕಾರಣಕ್ಕೆ ಇಲ್ಲಿ ನಚ್ಚಿ ಮತ್ತೆ ಅಜಿತ್ ಹೇಳ್ತಿದ್ದಾರೆ, ಇಲ್ಲಿ ನನಗೆ ಗೊತ್ತಿತ್ತು ಮತ್ತಿನ್ನೇನು ಎಡವಟ್ಟು ಆಗಬಹುದು ಅಂತ. ಅದೇ ಕಾರಣಕ್ಕೆ ಒಂದು ಹಾಸ್ಪಿಟಲ್ಗೆಲ್ಲ ಮೂರು ಹಾಸ್ಪಿಟಲ್ಗೆ ಈ ಒಂದು ಟೆಸ್ಟ್ ಮಾಡಲಿಕ್ಕೆ ಅಂತ ಕಳಿಸಿದ್ವಿ ಈ ಒಂದು ಬ್ಲಡ್ ಸ್ಯಾಂಪಲನ್ನು. ಎರಡು ರಿಪೋರ್ಟಲ್ಲಿ ಮನಸ್ವಿನಿ ಅಶ್ವಿನಿ ಬೇರೆ ಬೇರೆ ಅಂತ ಬಂದಿದೆ. ಜಸ್ಟ್ ಒಂದು ರಿಪೋರ್ಟಲ್ಲಿ ಮಾತ್ರ ಮನಸ್ವಿನಿ ಅಶ್ವಿನಿ ಒಂದು ಅಂತ ಬಂದಿದೆ. ಇದರಲ್ಲೇ ನೋಡ್ಕೊಳ್ಳಿ ಮಾವ, ನಮ್ಮ ಅನುಮಾನ ನಿಜ, ಖಂಡಿತವಾಗ್ಲೂ ಮನಸ್ವಿನಿನೇ ಬೇರೆ ಅಶ್ವಿನಿನೇ ಬೇರೆ ಅಂತಕ್ಕಂಥ ವಿಷಯವನ್ನ ಅಜಿತ್ ರಿವೀಲ್ ಮಾಡ್ತಾರೆ. ಸಿಡಿದು ಹೇಳ್ತಾರೆ ಶ್ರವಣ. ಹಾಗಿದ್ರೆ ಸಿಡಿದೆದ್ದಂತಹ ಶ್ರವಣ ಅಶ್ವಿನಿಯನ್ನ ಮನೆಯಿಂದ ಹೊರಗಡೆ ಹಾಕೋದ್ರ ಮುಖಾಂತರ ಎಲ್ಲಿ ಜೈಲಿಗೆ ಕಳಿಸ್ತಾರೆ. ಈ ಕಡೆ ಅಶ್ವಿನಿ ಮನೆಯಿಂದ ಹೋಗೋಕ್ಕೂ ಮುನ್ನ ದೇವಯಾನಿಯ ನೆಚ್ಚು ಮುಖವನ್ನ ಬಯಲು ಮಾಡಿ ಆಕೆನೇ ನನ್ನನ್ನ ಇಲ್ಲ ಕರ್ಕೊಂಡು ಬಂದದ್ದು ಅನ್ನೋ ಸತ್ಯವನ್ನ ರಿವೀಲ್ ಮಾಡಿ ಅಲ್ಲಿಂದ ದೇವಯಾನಿ ಜೊತೆಗೇನೆ ಜೈಲಿಗೆ ಹೋಗ್ತಾಳ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನ ಮರಿಬೇಡಿ.